ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ನೀವು ನೋಡಿರ್ಬೋದು, ಸ್ವಲ್ಪ ಜನದ ಪಾಸ್ಚರ್ ಈ ಥರ ಇರ್ತೈತ್ರಿ. ಇದಕ್ಕೆ Rounded shoulders ಅಂತ ಕರೀತಾರ. ಕುಂತು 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 ಹಿಂಗಾಗಿರ್ಬೋದು. ಈ ಥರ ರೌಂಡೆಡ್ ಶೋಲ್ಡರ್ಸನ್ನ ಸ್ಟ್ರೇಟ್ ಆಗಿ ಹೆಂಗೆ ಮಾಡ್ಕೋಬೇಕು ನಿಮಗೆ ಈ ವಿಡಿಯೋನಾಗ ಹೇಳ್ಕೊಡ್ತೀನಿ. ಎರಡು ಎಕ್ಸಸೈಸು ಮತ್ತು ಎರಡು ಸ್ಟ್ರೆಚ್ಚು ನಿಮಗೆ ಈ ವಿಡಿಯೋನಾಗ ಹೇಳ್ತೀನಿ, ಸೇವ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಲೆಫ್ಟ್ ಸೈಡ್ ಏನೋ ನೋಡಾಕತ್ತಿರಲ್ರಿ, ಇದಕ್ಕೆ ಸ್ಟ್ರೇಟ್ ಪೋಸ್ಚರ್ ಅಂತಾರ. ಈ ರೈಟ್ ಸೈಡ್ ನೋಡ್ತಿರ್ಬೋದು, ಆ ಬೆನ್ನೊಳಗೆ ಜಾಸ್ತಿ ಕರ್ವ್ ಆಗೈತಲ್ರಿ, ಅದನ್ನ ಹೆಂಗೆ ಫಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೀವು ಈ ಸ್ಟ್ರೆಚ್ಚನ್ನು ಮಾಡ್ರಿ. ಇದಕ್ಕೆ ಲ್ಯಾಟ್ಸ್ ಸ್ಟ್ರೆಚ್ ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಲ್ಯಾಟ್ಸ್ ಮಸಲ್ಸ್ ಟೈಟ್ ಇದ್ದಾಗೂ ಈ ಥರ ಆಗ್ಬೋದು. ಈ ಸ್ಟ್ರೆಚ್ ಮಾಡಿದ ಮೇಲೆ ನೀವು ಚೆಸ್ಟ್ ಸ್ಟ್ರೆಚ್ ಮಾಡಿರಿ. ಚೆಸ್ಟ್ ಮಸಲ್ಸು ನೀವು ಲೂಸ್ ಮಾಡ್ಕೋಬೇಕಾಗಿ ಬರ್ತೈತಿ. ಅದಾದಮೇಲೆ ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಬ್ಯಾಕ್ ಮಸಲ್ಸನ್ನು ಸ್ಟ್ರೆಂಥನ್ ಮಾಡ್ಕೋಬೇಕು. ಸೊ ಇದಕ್ಕೆ ರೊಂಬಾಯ್ಡ್ ಎಕ್ಸಸೈಸಿಗೆ ನೀವು ಈ ಥರ ಎಕ್ಸಸೈಸ್ ಮಾಡಿರಿ. ಇದ್ರ ಜೋಡಿ ನೀವು ಇನ್ನೊಂದು ಎರಡು ಎಕ್ಸಸೈಸ್ ಮಾಡಿರಿ, ಇದೊಂದು ಮಾಡಿರಿ. ಸೊ ಇದು ಒಂದು ರೊಂಬಾಯ್ಡ್ ರೋಸ್ ಅಂತ ಕರಿಬೋದು ನೀವು. ಸೊ ಇದನ್ನ ಎಕ್ಸಸೈಸ್ ಸ್ಟ್ರೆಂತ್ ಮಾಡ್ಕೊಂಡಾಗ ಅಲ್ಲಿ ಮಸಲ್ಸ್ ಸ್ಟ್ರೆಂತ್ ಆದಮೇಲೆ ಪಾಸ್ಚರ್ ಇಂಪ್ರೂವ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಟ್ರ್ಯಾಪ್ಸ್ ನೀವು ಸ್ಟ್ರೆಂತ್ ಮಾಡ್ಕೊಳಕ್ಕೆ ಶ್ರಗ್ಸ್ ಮಾಡ್ಬೋದು. ಅದೇ ಥರ ನೀವು ಫೇಸ್ ಪುಲ್ಲನ್ನು ಕೂಡ ಮಾಡ್ಬೋದು. ಸೊ ಈ ಎರಡು ಎಕ್ಸಸೈಸು, ಈ ಒಂದು ನಾಲ್ಕು ಸ್ಟ್ರೆಚ್ ನಿಮಗೆ ಭಾಳ ಹೆಲ್ಪ್ ಆಗುತ್ತೆ. ಸೇವ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸಿಗೆ ಹೇಳ್ಬಿಡ್ರಿ.